ನಮಸ್ಕಾರ. ಇವತ್ತು ತುಂಬ ವಿಶೇಷವಾಗಿ ಹೇಳುವಂಥ ಸಿನಿಮಾಗಳ ಹೆಸರು ತುಂಬ ದೊಡ್ಡದೇನಿಲ್ಲ, ಚಿಕ್ಕದಾಗಿದ್ದರೂ ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂಥದ್ದು. ಯುಗಾದಿ ಹಬ್ಬಕ್ಕೆ ಒಂದು ಐದಾರು ಸಿನಿಮಾಗಳು ತಮ್ಮ ಪೋಸ್ಟರ್ಗಳನ್ನು ಹಂಚಿಕೊಂಡಿರುವಂಥದ್ದು. ಅದರಲ್ಲಿ ಮುಖ್ಯವಾಗಿ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅಭಿನಯದ ಭೈರತಿ ರಣಗಲ್ ಸಿನಿಮಾದ ಒಂದು ಪೋಸ್ಟರ್ ಹೊರಗೆ ಬಂದಿರುವಂಥದ್ದು. ಈ ಪೋಸ್ಟರು ತುಂಬ ವಿಶೇಷವಾಗಿದೆ. ಶಿವರಾಜ್ ಕುಮಾರ್ ಅವರ ಪಾತ್ರ ಯಾವುದು ಅನ್ನೋದನ್ನು ಈ ಒಂದು ಪೋಸ್ಟರ್ ರಿವೀಲ್ ಮಾಡುತ್ತೆ. ತುಂಬ ವಿಶೇಷವಾಗಿ ನಿಮಗೆ ಕಾಣಿಸುತ್ತೆ ಅಂತ ಹೇಳ್ಬೋದು. ಇನ್ನು ತುಂಬ ವೈಬ್ರೆಂಟ್ ಆಗಿರುವಂತಹ ಸಿನಿಮಾದ ಪೋಸ್ಟರ್ ಯಾವುದಪ್ಪ ಅಂದರೆ ಕರಾವಳಿ. ಗುರುದತ್ ಗಾಣಿಗ ನಿರ್ದೇಶನದ ಈ ಚಿತ್ರ ತುಂಬ ವಿಶೇಷವಾಗಿರುವಂಥದ್ದು. ಒಂದು ರೀತಿ ಕಾಂತಾರ ಸ್ಫೂರ್ತಿಯಿಂದ ಈ ಒಂದು ಸಿನಿಮಾ ರೆಡಿ ಆಗ್ತಿದೆ ಅನ್ನುವಂಥ ಒಂದು ದೂರು ಕೂಡ ಇದ್ದೇ ಇದೆ. ಅದನ್ನು ಪಕ್ಕಕ್ಕಿಟ್ಟರೆ ಗುರುದತ್ ಬೇರೆ ಥರದ ಒಂದು ಸಬ್ಜೆಕ್ಟ್ ಇಟ್ಕೊಂಡು ಒಂದು ಸಿನಿಮಾ ಮಾಡ್ತಿದ್ದಾರೆ. ಇಲ್ಲಿ ನಾಯಕ ನಟರಾಗಿರುವಂತಹ ಪ್ರಜ್ವಲ್ ದೇವರಾಜ್ ಅವರು ವಿಶೇಷವಾಗಿ ಒಂದು ಯಕ್ಷಗಾನದ ಒಂದು ರೂಪವನ್ನು ಧರಿಸಿರುವಂಥದ್ದು ಅಥವಾ ಯಕ್ಷಗಾನದ ಒಂದು ವೇಷವನ್ನು ಧರಿಸಿಕೊಂಡಿರುವಂಥದ್ದು ತುಂಬ ವೈಬ್ರೆಂಟಾಗಿ ಈ ಒಂದು ಚಿತ್ರದ ಪೋಸ್ಟರ್ ಕಾಣ್ತಾ ಇದೆ ಅಂತೇಳಿ ನಾವು ಹೇಳಬಹುದು, ಬಣ್ಣಿಸ್ಬೋದು. ಇನ್ನು ಜೈದ್ ಖಾನ್ ಯಾರು ಗೊತ್ತಲ್ವಾ? ಸೊ ಬನಾರಸ್ ಚಿತ್ರದ ನಾಯಕ ನಟ ಜೈತೀರ್ಥ ಅವರ ನಿರ್ದೇಶನದಲ್ಲಿ ಬಂದಂಥ ಬನಾರಸ್ ಚಿತ್ರದಲ್ಲಿ ಈ ಹುಡುಗ ತುಂಬ ಒಳ್ಳೆಯ ಒಂದು ಅಭಿನಯವನ್ನು ತೋರಿಸಿದ್ರು. ಈಗ ಅನಿಲ್ ಕುಮಾರ್ ನಿರ್ದೇಶನದ ಒಂದು ಸಿನಿಮಾ, ಅದಕ್ಕೆ ತುಂಬ ವಿಶೇಷವಾದ ಟೈಟ್ಲ್ ಇದೆ. ಏನಪ್ಪ ಅಂದರೆ ಕಲ್ಟ್ ಅನ್ನುವಂಥದ್ದು. ಈ ಕಲ್ಟ್ ಸಿನಿಮಾದ ಒಂದು ಪೋಸ್ಟರ್ ಏನಿದೆಯಲ್ಲ, ಒಂದು ರೀತಿ ಈ ಶೃಂಗಾರ ಅನ್ನೋಕ್ಕಿಂತ ಹಾಟ್ ಅದರದ್ದು ಉತ್ತುಂಗ ಏನಿದೆ, ಆ ಒಂದು ಉತ್ತುಂಗದಲ್ಲಿ ಈ ಒಂದು ಪೋಸ್ಟರ್ ಇದೆ ಅಂಥೇಳಿ ನಾವು ಅನ್ಕೋಬೋದಲ್ಲ, ನೋಡ್ಬೋದು, ಆ ಥರ ಇದೆ. ಇದಾದ ಮೇಲೆ ಮತ್ತೊಂದು ಏನಪ್ಪ ಅಂದರೆ ಪ್ರಣಯ ಕೃಷ್ಣ ಸಖಿ, ಈ ಥರ ಉದ್ದನ ಟೈಟಲ್ ಇದೆ. ಇದಕ್ಕೆ ನಿಜವಾಗಲೂ ಅಥವಾ ಇದನ್ನು ಕರೆಕ್ಟಾಗಿ ಹೇಳೋದಾದರೆ ಕೃಷ್ಣಂ ಪ್ರಣಯಂ ಸಖಿ ಅಂತ ಸಿನಿಮಾ. 8 ನಾಯಕ ನಟಿಯರು, ಅಂದರೆ 8 ಜನ ಹೀರೋಯಿನ್ನು ಈ ಸಿನಿಮಾದಲ್ಲಿದ್ದಾರೆ. ಈ 8 ಜನಕ್ಕೆ ಹೀರೋ ಒಬ್ಬರೇ ಯಾರಂದರೆ ಅದು ಗೋಲ್ಡನ್ ಸ್ಟಾರ್ ಗಣೇಶ್ ಅವರು. ವಿಶೇಷವಾಗಿ ಯುಗಾದಿ ಹಬ್ಬಕ್ಕೆ ಈ ಸಿನಿಮಾದ ಒಂದು ಪೋಸ್ಟರ್ ಹೊರಗೆ ಬಂದಿರುವಂಥದ್ದು. ಇನ್ನೊಂದು ಕೋಟಿ ಸಿನಿಮಾದ ನಿರ್ದೇಶಕರು ಯಾರಪ್ಪ ಅಂದರೆ ಪರಮೇಶ್ ಗುಂಡ್ಕಲ್ ಅವರು. ಸೊ ಇವರು ಈ ಹಿಂದೆ ಕಿರುತೆರೆಯಲ್ಲಿ ಅಂದರೆ ಫಿಕ್ಷನ್ ಹೆಡ್ ಆಗಿದ್ದಂಥ ವ್ಯಕ್ತಿ. ಸಿನಿಮಾಗಳಲ್ಲಿ ಅಥವಾ ಸಿನಿಮಾ ತೆರೆ ಮೇಲೆ ಒಳ್ಳೆಯ ಕಥೆಗಳನ್ನು ಹೇಳಬೇಕು ಅಂತ ಹೇಳಿ ಹೊಸ ಕನಸು ಕಟ್ಕೊಂಡು ಬಂದಿರುವಂಥದ್ದು. ಜಿ ಸ್ಟುಡಿಯೋಸ್ ಈ ಒಂದು ಸಿನಿಮಾನ ನಿರ್ಮಾಣ ಮಾಡ್ತಿದೆ. ಈ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಕಾಲಿಟ್ಟಿದೆ. ಈ ಚಿತ್ರದ ಹೀರೋ ಡಾಲಿ ಧನಂಜಯ್. ಇದಾದ ಮೇಲೆ ಮತ್ತೇನು ಮಗುದೇನು ಅಂತ ಹೇಳ್ತಾ ಹೋದರೆ ಸುಮಾರು ಸಿನಿಮಾಗಳು ಇವತ್ತು ಅಂದರೆ ಯುಗಾದಿ ಹಬ್ಬದ ದಿನ ಸಾಕಷ್ಟು ಸಿನಿಮಾಗಳ ಪೋಸ್ಟರ್ಗಳು, ಸಾಕಷ್ಟು ಹೊಸ ಹೊಸ ವಿಚಾರಗಳು ರಿವೀಲ್ ಆಗಿದೆ ಅಂತ ಹೇಳ್ತಾ ನನ್ನ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.